ಓನರ್ ಆಗಿ ವಿಡಿಯೋ ಮಾಡ್ಕೋ. ವಿಡಿಯೋ ಇಲ್ಲ ಅಂತ ವಿಡಿಯೋ ಮಾಡುದು.
ಯಾರು
ನನ್ನ ಆಫೀಸ್ ಒಳಗೆ ಬಂದು ವಿಡಿಯೋ ಮಾಡ್ತೀವಿ.
ನನ್ ದುಡ್ಡು.
ಇದಕ್ಕಿಂತ ಮುಂಚೆ ಬೇರೆ ಹುಡುಗರಿಗೆ ಮಾಡಿದ್ದಾರೆ, ನನಗೆ ಗೊತ್ತಿರಲಿಲ್ಲ ಸರ್. ಹಂಗೆ ನಾನು ಅಮೌಂಟ್ ಕೊಟ್ಟೆ. ಅಮೌಂಟ್
ನಾವು ಕೊಡ್ತೀವಿ.
ನೀವೊಂದು ಲಾಯರ್ ಆಗಿ ನಾನು ಕೇಳ್ತಾ ಇರೋದು, ನಮ್ ದುಡ್ಡು ನಾವು ಕೇಳೋದ್ ಬೇಡವಾ?
ಲಾಯರ್ ಪ್ರಶ್ನೆ ಅಲ್ಲ, ನಾನು ಆಸ್ ಎ ಓನರ್ ಹೇಳ್ತಾ ಇರೋದು.
ಸರ್ ನನಗೆ ಅಮೌಂಟ್ ಕೊಟ್ಬಿಡಿ, ನೀವು ಕಟ್ ಮಾಡ್ಕೊಂಡೇ ಕೊಟ್ಬಿಡಿ, ಒಂದು 5,000 ಕಟ್ಬಿಡಿ, 15,000 ಆದರೂ ಕೊಡಿ.
ಇಲ್ಲಿ ನೋಡಿ ಕೀರ್ತಿ, ನನ್ನ ಅಮೌಂಟು.
ಮಾಡು
ಪ್ರೂಫ್ ಬೇಕಲ್ಲ ಸರ್. ಹಂಗೆ ನಾನು ವಿಡಿಯೋ ಮಾಡಿಕೊಂಡೆ.
ಹೌದೌದು. ಇವ್ರು ನಮಗೆ ಹೊಡೆಯೋಕೆ ಬರ್ತದೆ, ನಾನು ದೊಡ್ಡ ಲಾಯರು, ನಾನು ಏನ್ ಮಾಡ್ಕೊಳ್ತೀನಿ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ದಾರೆ.
ನನ್ನ ಕೆನ್ನೆಗೆಲ್ಲ ಹೊಡೆದು ಮುಖಕ್ಕೆಲ್ಲ ಗುದ್ದುಬಿಟ್ಟು, ನಾನು ಲಾಯರು, ನಾನು ಏನು ಮಾಡೋದು, ಮೊಬೈಲೆಲ್ಲ ಚರಂಡಿಯಲ್ಲಿ ಇತ್ತು ಸರ್.
ಕೀ ಕೊಟ್ಟಿದ್ದೀನಿ ನೋಡಿ ಇಲ್ಲಿ, ಇವರೇ ಕೀರ್ತಿರಾಜ್ ಅಂತ.
ಮನೆ ನನ್ನ ಮನೆ, ನಾನು ಕಷ್ಟಪಟ್ಟು ಇದು ಮಾಡಿರೋದು. ಬಾಡಿಗೆ 6,000 ರೂಪಾಯಿ
ನಾನು ಒಂದು ತಿಂಗಳು ಆದ್ಮೇಲೆ ಬರ್ತೀನಿ ಅಂತೇಳಿ ಒಂದು 10,000 ಅವ್ರಿಗೆ ಕೊಡಬೇಕಿತ್ತು.
ನೋಡಿ, ನೀವೆಲ್ಲರೂ ನೋಡ್ಬೇಕು, ಇಲ್ಲಿ kushalnagara ದಲ್ಲಿ ಇರೋದು,
ಲೈವ್ ಮಾಡ್ತಿರೋನು ಎಂತ ರೌಡಿ ಅಂತ ಒಂದು ಫಸ್ಟ್ ಇವನ್ನೆಲ್ಲ ನೋಡ್ಕೊಳ್ಳಿ.
ಯಾವಾಗ ಸಂತೋಷ್ ರಾವ್ ಅವರು ನಿರಪರಾಧಿ ಆದ್ರು ಅಂತ ಗೊತ್ತಾದ್ಮೇಲೆ ನಾನು ಅವತ್ತಿಂದನೇ ಈ ಹೋರಾಟದಲ್ಲಿದ್ದೀನಿ.
ಅಮೌಂಟ್ ಕೆಳಗೆ ಬಂದಿರೋದು, ನಮ್ಮ ಹೆಲ್ಮೆಟ್ ನನ್ನ ಮೊಬೈಲ್ ಎಲ್ಲ ಹೊಡೆದಾಕಿದ್ದಾರೆ.
ಮಾಡ್ಕೋ, ನನಗೇನು ಹೆದರಿಕಿಲ್ಲ. ಬಂದು ಒಪ್ಕೊಂಡು ಮಾತು ನಾಲಿಗೆ ತರ ಇರ್ಬೇಕು. ಅದು ಬಿಟ್ಬಿಟ್ಟು ಇವಾಗ ದುಡ್ಡು ಬೇಕು, ಅದು ಬೇಕು, ಇದು ಬೇಕು ಅಂತ ಕೇಳಿದ್ರೆ
ಏನು ಅಲ್ಲಲ್ಲ, ನಮ್ ದುಡ್ಡು ನಾವು ಕೇಳೋದ್ ಬೇಡವಾ?
ಕೇಳ್ಬೇಕಪ್ಪ. ನಾನು ಹೇಳ್ದಲ್ಲ, ನಮ್ದು ಇದಾಗಿದ್ದು ನಾವು ಕೊಡ್ತೀವಿ.
ಹಾ, ಅಲ್ಲ ಅಲ್ಲ, ನೀವೊಂದು ಲಾಯರ್ ಆಗಿ ನಾನು ಕೇಳ್ತಾ ಇರೋದು, ನಮ್ ದುಡ್ಡು ನಾವು ಕೇಳೋದ್ ಬೇಡವಾ?
ಲಾಯರ್ ಪ್ರಶ್ನೆ ಅಲ್ಲ, ನಾನು ಆಸ್ ಎ ಓನರ್ ಹೇಳ್ತಾ ಇರೋದು, ಗೊತ್ತಾಯ್ತಾ?
ಅಲ್ಲ ಕೇಳ್ತಾ ಇರೋದು.
ಓನರ್ ಆಗಿ ವಿಡಿಯೋ ಮಾಡ್ಕೋ. ವಿಡಿಯೋ ಇಲ್ಲ ಅಂತ ವಿಡಿಯೋ ಮಾಡುದು.
ಯಾರು
ನನ್ನ ಆಫೀಸ್ ಒಳಗೆ ಬಂದು ವಿಡಿಯೋ ಮಾಡ್ತೀನಿ.
ನನ್ ದುಡ್ಡು
ನನ್ನ ಆಫೀಸ್ ಒಳಗೆ ಬಂದು ವಿಡಿಯೋ ಮಾಡ್ತೀನಿ. ಇದು ನನ್ನ ಆಫೀಸು, ನನ್ನ ಆಫೀಸು.
ಮಾಡ್ತೀನಾ? ಮಾಡ್ತೀನಿ. ಹೌದೌದು. ಇಲ್ಲಿ ನೋಡಿ, ಒಬ್ರು ಲಾಯರ್ ಕೀರ್ತಿರಾಜ್ ಅಂತೇಳಿ ನೋಡಿ, ನನ್ನ ಹೆಸರು ಇದು ಎಸೀತಿದ್ದಾನೆ.
ಮಾಡ್ಕೋ,
ಒಂದ್ ನಿಮಿಷ. ಇಲ್ಲಿ ನೋಡಿ ಕೀರ್ತಿ, ನನ್ನ ಅಮೌಂಟು.
ಮಾಡು ಲೋಫರ್.
ನೀರು ಬರ್ತಾ ಇಲ್ಲ, ನಾವು ಕೇಳಿದ್ರೆ ನಮಗೆ ಆಗಲ್ಲ ಅಂತ ಹೇಳಿದ್ರೆ ಇವ್ರು ನಮಗೆ ಹೊಡೆಯೋಕೆ ಬರ್ತದೆ, ನಾನು ದೊಡ್ಡ ಲಾಯರು, ನಾನು ಏನ್ ಮಾಡ್ಕೊಳ್ತೀನಿ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಾನು ಲೈವ್ ಹೋಗ್ತಾ ಇದ್ದೀನಿ ಸ್ನೇಹಿತರೆ, ನೋಡಿ ಇಲ್ಲಿ ಇವರು ಲಾಯರ್ ಅಂತೆ, ಕಾನೂನು ಪಾಲಿಸೋ ಲಾಯರ್ ಅಂತೆ, ನಮಗೆ ಹೊಡೆಯೋಕೆ ಬರ್ತಾರೆ.
ಅಯ್ಯೋ, ಇವನು ಫಸ್ಟ್ ಯಾರು ಲೈವ್ ಮಾಡ್ತಿರೋ ಹಿನ್ನೆಲೆ ಲೈವ್ ಮಾಡ್ತಿರೋನು ಎಂತ ರೌಡಿ ಅಂತ ಒಂದು ಫಸ್ಟ್ ಇವನ್ನೆಲ್ಲ ನೋಡ್ಕೊಳ್ಳಿ.
ನೋಡಿ ನೋಡಿ ಸರ್, ನೋಡಿ, ನೀವೆಲ್ಲರೂ ನೋಡ್ಬೇಕು, ಇಲ್ಲಿ kushalnagara ದಲ್ಲಿ ಇರೋದು, ನಾವು ಯಾವುದೇ ಇದಿಲ್ಲ, ನಾವು ಅಮೌಂಟ್ ಕೆಳಗೆ ಬಂದಿರೋದು, ನಮ್ಮ ಹೆಲ್ಮೆಟ್ ನನ್ನ ಮೊಬೈಲ್ ಎಲ್ಲ ಹೊಡೆದಾಕಿದ್ದಾರೆ ಕೀರ್ತಿರಾಜ್ ಅಂತೇಳಿ.
ಆಯ್ತಪ್ಪ, ನೀನ್ ಮಾಡ್ಕೋ, ನನಗೇನು ಹೆದರಿಕಿಲ್ಲ. ನಿಂದು ಮೊಬೈಲ್, ನಂದು ಮೊಬೈಲ್ ಹೊಡೆದಿದ್ದು ನನ್ನ ಆಫೀಸ್ಗೆ ಬಂದದ್ದು, ಫುಲ್ ಹೊಡೆದಾಕಿರೋದು, ನನ್ನ ಮೊಬೈಲ್ ಇದು ಮಾಡಿದ್ದು, ಅದು ಮಾತ್ರ ಯಾವ್ದು ಬರ್ದಿಲ್ಲ.
ನೋಡಿ ಇಲ್ಲಿ ನೋಡಿ ಸರ್, ನಾವು ದುಡ್ಡು ಕೇಳಿದ್ದಕ್ಕೆ ಇದು ಮಾಡ್ತಾ ಇದ್ದಾರೆ.
ಇವನು ಲೈವ್ ಮಾಡ್ಬಿಟ್ರೆ ಇವನು ದೊಡ್ಡ ಇದಾಯ್ತು.
ನಾನು ನೀವೇ ನೋಡಿ ಸರ್, ಯಾಕಂದ್ರೆ ಇಲ್ಲಿ ನೋಡಿ, ಇದು ಬಿಲ್ಡಿಂಗು ನಾವು ತಗೊಂಡು.
ಅದು ಮೊಸಳೆ ಕಣ್ಣೀರುಗಳೆಲ್ಲ ನಾನು ನೋಡಿದೀನಿ ಅಂತವ್ರದ್ದು. ಇಲ್ಲಿ ಕೆಲಸ ಮಾಡ್ಕೊಳ್ಳೋದು, ದುಡ್ಡು ಕೇಳಿದಾಗ ಈ ತರ ಇವನೇ ದೊಡ್ಡ ರೌಡಿ.
ಹಾ ನೋಡಿ ಸರ್, ನೋಡಿ ಸರ್,
ಇನ್ನು ಪೊಲೀಸ್ ರೆಕಾರ್ಡ್ ನೋಡಿ ಎಂತ ಇದ್ರ.
ನನಗೆ ಹೊಡೆಯಕ್ಕೆ ಬರ್ತಾರೆ. ನನ್ನ ಹೆಲ್ಮೆಟ್ಟು ಮತ್ತೆ ಮೊಬೈಲು ಡ್ಯಾಮೇಜ್ ಆಗಿದೆ, ಇವರೇ ಕಾರಣಕರ್ತರು ಅದಕ್ಕೆ. ನಂದು 20,000 ನಾನು ಕೊಟ್ಟಿದ್ದೀನಿ, ಕಷ್ಟಪಟ್ಟು ದುಡ್ಡು ಬಿಟ್ಟು ಕೊಟ್ಟಿದ್ದು ಇವ್ರದ್ದು ಇವ್ರಿಗೆ. ಇವರು ಇವಾಗ ಬಂದು ನಮಗೆ ಹೊಡೆಯಕ್ಕೆ ಬರ್ತಾ ಇದ್ದಾರೆ.
ಒಂದು 6 ತಿಂಗಳು ಮನೆಗೆ ಬಂದ್ಬಿಟ್ಟು ಇಲ್ಲಿ ಇದ್ ಮಾಡ್ಕೊಳ್ಳೋದಲ್ಲ.
ದುಡ್ಡು ಕೇಳಿದ್ರೆ ನಮಗೆ ಹೊಡೆಯಕ್ಕೆ ಬರ್ತಾ ಇದ್ದಾರೆ.
6 ತಿಂಗಳು ಮನೆ, ನನ್ನ ಮನೆ, ನಾನು ಕಷ್ಟಪಟ್ಟು ಇದು ಮಾಡಿರೋದು.
ಕೀ ಕೊಟ್ಟಿದ್ದೀನಿ ನೋಡಿ ಇಲ್ಲಿ, ಇವರೇ ಕೀರ್ತಿರಾಜ್ ಅಂತ.
ಬಾಡಿಗೆ 6,000 ರೂಪಾಯಿ ತಿಂಗಳದ್ದು ಬಾಡಿಗೆ ಕೊಟ್ಟಿದ್ರೆ ಕೇಳಿ ಅವ್ನ ಹತ್ರ 1 ರೂಪಾಯಿ ಕೊಟ್ಟಿಲ್ಲ.
ನೋಡಿ, ಎಲ್ಲರಿಗೆ ತೋರಿಸ್ಕೊಡ್ತೀನಿ. ಇದು kushalnagara ದಲ್ಲಿ ಇರೋದು.
ಹಲೋ.
ಹಾಂ ಸರ್.
ಸರ್ ನಮಸ್ತೆ, ಹೇಳಿ ಸರ್.
ಕಿರಣ್ ಅಂತ.
ಕಿರಣ್, ಎಲ್ಲಿಂದ?
madikeri.
madikeri. madikeri ಯಿಂದ ಹೇಳಿ ಸರ್.
ಹಾಂ, madikeri kushalnagara ಗೊತ್ತಲ್ಲ, ಅಲ್ಲಿಂದ 30.
kushalnagara. ಹಾಂ ಹಾಂ, ಅಲ್ಲಿಂದ 30 ಕಿಲೋಮೀಟ್ರಿ.
ಹಾಂ, kushalnagara. ಅಲ್ಲಿ ಹಾಂ, ಅಲ್ಲಿಂದ 30 ಕಿಲೋಮೀಟ್ರು.
ಹಾಂ, ಓಕೆ ಓಕೆ, ಹೇಳಿ ಸರ್.
ಅವರು madikeriಯಲ್ಲಿ ವರ್ಕ್ ಮಾಡ್ತಾಯಿದ್ರು. ಅವ್ರ ಆಫೀಸ್ ಇಲ್ಲಿ kushalnagaraದಲ್ಲಿದೆ ಸರ್.
ಹಾಂ
ನಾನು ಒಂದು ತಿಂಗಳ ಮುಂಚೆ ನಾನು ಏನು ಮಾಡಿದೆ, ಒಂದು 20,000 ಇತ್ತು. ಅವರು ಹೇಳಿದ್ರು ಕೊಡು, ಅವರು ಒಂದು ಬೋರ್ಡ್ ಹಾಕಿದ್ರು ಅಲ್ಲಿ.
ಹಾಂ ಹಾಂ
ಅವಾಗ ನಾನು ಬಾಡಿಗೆಗೆ ಅಂತ ಹೋದೆ. ಹೋದಾಗ ಅವರಿಗೆ ಒಂದು 20,000 ಇದಕ್ಕಿಂತ ಮುಂಚೆ ಬೇರೆ ಹುಡುಗರಿಗೆ ಮಾಡಿದ್ದಾರೆ, ನನಗೆ ಗೊತ್ತಿರಲಿಲ್ಲ ಸರ್.
ಹಾಂ ಹಾಂ
ಹಂಗೆ ನಾನು ಅಮೌಂಟ್ ಕೊಟ್ಟೆ. ಅಮೌಂಟ್ ಕೊಟ್ಬಿಟ್ಟು ಸರ್ ಒಂದು 10,000 ಶಾರ್ಟೇಜ್ ಇದೆ, ನಾನು ಆಮೇಲೆ ಕೊಡ್ತೀನಿ ಅಂತೇಳಿ ಅವ್ರಿಗೆ ಏನು ಮಾಡಿದೆ, ಆಯಿತು ಆಮೇಲೆ ಅಗ್ರಿಮೆಂಟ್ ಮಾಡುವ ಅಂತ ಹೇಳಿದ್ರು ಅವರು.
ಹ್ಞೂ ಹಾಂ
ಹಂಗೆ ನಾನು ಏನು ಮಾಡಿದೆ, ಒಂದು ತಿಂಗಳಾದಮೇಲೆ ನಮ್ಮ ಅಮ್ಮನೆಲ್ಲ ಕರ್ಕೊ ಬರಬೇಕಿತ್ತು, ಐಟಮ್ ಎಲ್ಲ ಜೋಡಿಸ್ಬೇಕಿತ್ತು ಸರ್.
ಹಾಂ ಹಾಂ
ಹಂಗೆ ನಾನು ಮನೆಯೊಳಗೆ ಹೋದಾಗ ಕರೆಂಟ್ ಇಲ್ಲ ಸರ್, ನೀರಿಲ್ಲ, ಏನಿಲ್ಲ.
ಹಾಂ
ಪಂಚಾಯತಿಯಿಂದ ನೀರು ಬರುತ್ತೆ ವಾರಕ್ಕೆ.
ಹಾಂ
ಇವರು 5,000 ಬಾಡಿಗೆ ಹೇಳಿದ್ರು.
ಹಾಂ
ಅದು ನನಗೆ ಕಷ್ಟ ಆಗುತ್ತೆ ಅಂತೇಳಿ ನನಗೆ ಕರೆಂಟು ಇರಲಿಲ್ಲ, ಅದು ನೀವು ರೆಡಿ ಮಾಡ್ಕೋಬೇಕು ಅಂತ ಹೇಳಿದ್ರು ಅವರು ಮುಂಚೆ.
ಹಾಂ ಹಾಂ
ಆಮೇಲೆ ನಾನೇನು ಮಾಡಿದೆ ಸರ್, ನನಗೆ ಆಗಲ್ಲ ಸರ್, ಇದೇನೋ ನನಗೆ ಇದು ಮಾಡಲ್ಲ ಅಂತೇಳಿ ನಾನು ಒಂದು ವಾರದ ಮುಂಚೆ ಅವರಿಗೆ ಹೇಳಿದ್ದೆ, ಸರ್ ನನಗೆ ಅಮೌಂಟ್ ಕೊಟ್ಬಿಡಿ, ನೀವು ಕಟ್ ಮಾಡಿಕೊಂಡೇ ಕೊಟ್ಬಿಡಿ, ಒಂದು 5,000 ಕಟ್ಬಿಡಿ, 15,000 ಆದರೂ ಕೊಡಿ, ನಾನು ಬೇರೆ ಮನೆ ಮಾಡ್ಕೊಳ್ತೀನಿ, ಕಷ್ಟಪಟ್ಟು ಮಾಡಿರೋದು ಅಂತ ಹೇಳಿದೆ.
ಹಾಂ ಹಾಂ ಹ್ಞೂ ಹಾಂ ಹಾಂ ಹಾಂ
ಆವಾಗ ಹೇಳಿದ್ರು ಕೀ ಕೊಡಪ್ಪ, ಬಂದು ಕೀ ಕೊಟ್ಬಿಟ್ಟು ನೀನು ಏನು ಮಾಡ್ಕೊಳ್ತೀಯ ತಕೋ ದುಡ್ಡು ಅಂತ ಹೇಳಿದ್ರು.
ಹಾಂ
ಕೀ ಕೊಟ್ಟೆ ಸರ್. ಹೋಗಿ ಕೀ ಕೊಟ್ಟಾಗ ಅವರು ಏನು ಮಾಡಿದ್ರು, ನಾನು ನಿಮ್ಮಂಥವ್ರನ್ನ ತುಂಬ ಜನರನ್ನ ನೋಡಿದ್ದೀನಿ, ಹಂಗೆ ನಾನು ಏನು ಮಾಡಿದೆ, ವೀಡಿಯೋ ಮಾಡೋ ಪ್ರೂಫ್ ಬೇಕಲ್ಲ ಸರ್, ಹಂಗೆ ನಾನು ವೀಡಿಯೋ ಮಾಡಿಕೊಂಡೆ.
ಹ್ಞೂ ಹೌದೌದು. ಹಾಂ
ವೀಡಿಯೋ ಮಾಡ್ಕೊಳ್ಳೋದಾಗ ಅವರು ನನ್ನ ಕೊಡಲ್ಲ ಅಂತ ಹೇಳಿದ್ರು, ಅಮೌಂಟ್ ಕೊಡಲ್ಲ, ಏನು ಮಾಡ್ಕೊಳ್ತೀಯ ಮಾಡ್ಕೋ ನೀನು, ನಾನು ಲಾಯರ್ ಹಾಗೆ ಹೀಗೆ ಅಂತ ಹೇಳಿದ್ರು.
ಹಾಂ ಹಾಂ
ಹಂಗೆ ನಾನು ವೀಡಿಯೋ ಮಾಡ್ಕೊಂಡೆ. ವೀಡಿಯೋ ಮಾಡುವಾಗ ಅವರು ಏಕ್ದಮ್ ನನ್ನ ಮೊಬೈಲೆಲ್ಲ ಎಸ್ದು ಕಿತ್ತು ಹೆಲ್ಮೆಟ್ ಎಲ್ಲ ತೆಗೆದು ಬಿಸಾಕಿ ನನ್ನ ಕೆನ್ನೆಗೆಲ್ಲ ಹೊಡೆದು ಮುಖಕ್ಕೆಲ್ಲ ಗುದ್ದುಬಿಟ್ಟು, ನಾನು ಲಾಯರು, ನಾನು ಏನು ಮಾಡೋದು, ಮೊಬೈಲೆಲ್ಲ ಚರಂಡಿಯಲ್ಲಿ ಇತ್ತು ಸರ್.
ಹಾಂ ಹಾಂ ಹಾಂ
ಮತ್ತೆ ಇನ್ನೊಂದು ಸಲ ನಾನು ತೆಗೆಯುವಾಗ ಡಿಸ್ಪ್ಲೇ ಹೋಗಿತ್ತು.
ಹಾಂ
ಇನ್ನೊಂದು ಸಲ ವೀಡಿಯೋ ಮಾಡಿದೆ, ಡಿಸ್ಪ್ಲೇ ಹೋಗಿತ್ತು ಸರ್.
ಹಾಂ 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 ಓಕೆ.
ಅದು ಇವಾಗ ತೆಗೆದು ನಿಮಗೆ ಕಳಿಸ್ತೀನಿ ಸರ್.
ಅವರ ಹೆಸರು ಎಂಥದ್ದು?
ಈ ಥರ ಆಗಿದೆ. ಅವರ ಹೆಸರು ಕೀರ್ತಿರಾಜು ಅಂತ ಸರ್.
ಕೀರ್ತಿರಾಜ್.
ಹಾಂ, ಕೀರ್ತಿರಾಜು.
ನೀವಲ್ಲಿ ರೂಮಲ್ಲಿ ಕೂತ್ಕೊಂಡಿದ್ದೀರಾ? ಇಲ್ಲ.
ಇಲ್ಲ ಸರ್, ನಾನು ರೂಮಿಗೆ ಹೋಗೇ ಇಲ್ಲ ಸರ್. ನಾನು ಒಂದು ತಿಂಗಳು ಆದಮೇಲೆ ಬರ್ತೀನಿ ಅಂತೇಳಿ ಒಂದು 10,000 ಅವ್ರಿಗೆ ಕೊಡಬೇಕಿತ್ತು.
ಹಾಂ,
ಹಾಗೆ ನಾನು ಹೋಗಿ ನೋಡುವಾಗ ಅಲ್ಲಿ ಕರೆಂಟ್ ಏನಿಲ್ಲ ಸರ್.
ಅವರು ಎಷ್ಟು ಡಿಪಾಸಿಟ್ ಹೇಳಿದರು?
30,000 ಅಂತ ಹೇಳಿದ್ರು ಸರ್.
ಹಾಂ, ನೀವು ಕೊಟ್ಟದ್ದು 20,000 ಕೊಟ್ಟಿದ್ದೀರಿ.
ನಾನು 20,000 ಕೊಟ್ಟೆ ಸಾಯಂಕಾಲ.
ಅವರ ನಿಮಗೆ ಪರಿಚಯ ಹೇಗೆ ಅವರದ್ದು?
ಅವ್ರದ್ದು ಅಂದರೆ ಮನೆ ಬಾಡಿಗೆಗೆ ಅಂತ ಅವರು ಬೋರ್ಡ್ ಹಾಕಿದ್ರು ಸರ್.
ಹಾಂ, ಬೋರ್ಡ್ ಹಾಕಿದ್ರು, ಅದರಿಂದ ನಿಮ್ಗೆ ಗೊತ್ತಾ? ಅದರಿಂದ ಅವ್ರಿಗೆ ಹೋಗಿ ಕೇಳಿದ್ರು ನೀವು ಅಲ್ಲ?
ನಾನು ಹೋಗಿ ಫೋನ್ ಮಾಡಿ ಅವ್ರನ್ನ ಕೇಳಿದೆ.
ಹಾಂ
ನನಗೆ ಗೊತ್ತಿಲ್ಲ ಸರ್, ಒಂದು ಲಾಯರ್ ಆದವರು ಇದು ನನಗೆ ಗೊತ್ತಿಲ್ಲಲ್ಲ.
ಹ್ಞೂ
ಅವರು ಆಮೇಲೆ ನಾನು ಹೇಳ್ದೆ, ಒಂದು ತಿಂಗಳು ದಿನ ಕೇಳಿದೆ ಅವ್ರನ್ನ, ಸರ್ ಅಮೌಂಟ್ ಕೊಟ್ಟು ನಮಗೆ ಏನು ಫೆಸಿಲಿಟಿ ಇಲ್ಲ ಇಲ್ಲಿ ಹಾಗೆ ಅಂತ ಹೇಳಿದೆ ನಾನು.
ಹೌದು. ಹಾಂ
ನಮ್ಮ ತಮ್ಮನಿಗೆ ಹುಷಾರಿಲ್ಲ, ಅಮೌಂಟ್ ಕೊಡಿ, ನನಗೆ ಬೇಡ ಅಂತ.
ಹಾಂ ಹಾಂ
ಆಯ್ತಪ್ಪ ಕೊಡು ಅಂತ ಹೇಳಿ ಆಮೇಲೆ ಹೊಡೆಯೋಕ್ಕೆ ಬರ್ತಾರೆ ಸರ್.
ಹೌದಾ? ಒಡೆದ ಮೇಲೆ ಕೂಡ ನೀವು ವಿಡಿಯೋ ಮಾಡಿದಿರಿ?
ಹೊಡೆದ ಮೇಲೆ ಮತ್ತೆ ನನ್ನ ಮೊಬೈಲ್ ಡಿಸ್ಪ್ಲೇ ಹೋಗಿತ್ತು, ಮತ್ತೆ ವಿಡಿಯೋ ಮಾಡಿದೆ.
ಮಾಡಿದಿರಿ?
ಮಾಡಿದ್ದೀನಿ.
ಅದು ವಿಡಿಯೋ ರೆಕಾರ್ಡ್ ಆಗಿರ್ಬೋದಾ?
ಆಗಿದೆ ಸರ್, ಆಗಿದೆ.
ಆಗಿದೆ ಅಲ್ಲ, ಅದೊಂದು ಡಿಸ್ಪ್ಲೇ ಹಾಕಿ ನೀವು ಅದೊಂದು ಮತ್ತೊಂದು ವಿಡಿಯೋ ಕಳಿಸ್ಬೇಕು, ಆಯ್ತಾ?
ಆಯ್ತು ಆಯ್ತು ಸರ್. ಆಯ್ತು
ನೀವೇನು ಹೆದರಬೇಡಿ, ನೋಡ ಏನು ನ್ಯಾಯ ಇಲ್ಲಿಂದ ಸಿಗ್ತದೆ ನೋಡ. ಇಲ್ಲಿ ನೋಡಿ, ಈ ರಾಜಕೀಯ ಈಗ ಗೌರ್ಮೆಂಟ್ ಜಾಬಿನವರೆಲ್ಲ ಇದೇ ತರ ಮಾಡ್ತಾ ಇದ್ದಾರೆ.
ಆಯ್ತು.
ಯಾಕಂದ್ರೆ ಹೀಗೆಲ್ಲ ಮಾಡುವುದಕ್ಕಿಂತ ಅವರಿಗೆ ಕೈಕಾಲಿಗೆ ಬಟ್ಟೆ ಕಟ್ಟಿಕೊಂಡು ಇವರು ಇಷ್ಟು ಎಲ್ಲ ಎಜುಕೇಟೆಡ್, ಹೌದಲ್ವಾ?
ಹೌದು ಸರ್. ಯಾಕಂದ್ರೆ ನನಗೆ ಅವನು ಹೇಳಿದ್ದಾನೆ, ನಾನು ಲಾಯರು ಅಡ್ವೊಕೇಟು, ನಾನು ನಿನ್ನಂತ ತುಂಬ ಜನ ನಾನು ಏನು ಬೇಕಾದ್ರೂ ಮಾಡುತ್ತೀನಿ ಅಂತ ಹೇಳಿದ್ದಾನೆ.
ಹಾ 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 ಅವರಿಗೆ ನಾವಲ್ಲ, ಅವರಿಗೆ ಕೊಡುವುದು ಯಾರು ಗೊತ್ತಾ?
ಹೌದು. ಹಾಂ,
ಆ ದೇವರಿದ್ದಾರೆ ಒಬ್ರು.
ಹೌದು
ನೋಡಿ, ನಮ್ಮ ಕಣ್ಣಿಗೆ ಮಣ್ಣು ಹಾಕ್ಬೋದು, ನಿಮ್ಮ ಕಣ್ಣಿಗೆ ಮಣ್ಣು ನಮ್ಮ ಕಣ್ಣಿಗೆಲ್ಲ ಹಾಕ್ಬೋದು, ಆದ್ರೆ ಆ ಒಂದು ಕಾಣದ ಕೈ ಒಂದು ಉಂಟು ಗೊತ್ತಾ?
ಹೌದು ಸರ್, ಕರೆಕ್ಟ್.
ಅದರ ಕಣ್ಣಿಗೆ ಮಣ್ಣು ಹಾಕ್ಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ.
ಅದೇ ಇಲ್ಲ.
ಅವರದ್ದು ಒಂದಲ್ಲ ಒಂದು ದಿವಸ ಸೊಕ್ಕನ್ನು ಮುರಿತಾರೆ, ಹೌದಲ್ವಾ?
ಹೌದು ಹೌದು
ಈಗ ನಿಮ್ಗೆ ಮಾಡಿದಂತ ಇದು ಇವರಿಗೆ ಇದೆ ದೌರ್ಜನ್ಯ ಇರೋದು. ಇವರಿಗೆ ಕಳಿಸಿಕೊಟ್ಟವ್ರು ಯಾರು ನೋಡಿ, ಈ ರಾಜಕಾರಣಿಗಳಿದ್ದಾರಲ್ಲ, ಅವ್ರು ಕಳಿಸಿಕೊಡ್ತಾ ಇದ್ದಾರೆ ಈ ತರ ಮಾಡ್ಬೋದು ಅಂತೇಳಿ, ಹೌದಲ್ವಾ?
ಹೌದು ಹೌದು. ಹಾಂ ಹೌದು. ಹಾಂ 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 ಹೌದು ಸರ್.
ನೀವು ಹೆದರಬೇಡಿ, ನೋಡ ಅವರ ಒಂದು ಫೋನ್ ನಂಬರ್ ಒಂದು ಕಳಿಸಿರಾ? ಇಲ್ಲಲ್ಲ?
ಇವಾಗ ಕಳಿಸ್ತೀನಿ. ಓಕೆ ಓಕೆ.
ಅವರಿಗೆ ಅಂದ್ರೆ ಇದು ಪಬ್ಲಿಸಿಟಿ ಆಗ್ಬೇಕು, ಅವರು ಯಾವ ಪರಿಸ್ಥಿತಿ ಅಂತೇಳಿ, ಹೌದಲ್ವಾ?
ಹೌದು ಸರ್.
ಅವರು ಮಾಡಿದಂತ ಅನ್ಯಾಯ ಇನ್ನು ಎಲ್ಲಿ ಯಾವತ್ತೂ ಕೂಡ ಆಗ್ಬಾರ್ದು, ಹೌದಲ್ವಾ?
ಹೌದು ಹೌದು.
ನಿಮ್ಮ ಮೊಬೈಲ್ ಡಿಸ್ಪ್ಲೇ ಹೋಗಿದೆ ಅಂತ ಹೇಳಿದ್ರಲ್ಲ, ಅದು ನೀವು ಯಾವಾಗ ಡಿಸ್ಪ್ಲೇ ರೆಡಿ ಮಾಡ್ತೀರಿ?
ಹಾಂ, ಅಮೌಂಟು ಇವಾಗ ಸ್ವಲ್ಪ ನಾವು ತುಂಬ ಇದು ಕೆಲಸ ಮಾಡಿಕೊಂಡು ಇದು ಮಾಡೋದು ಸರ್. ಇದು ನಾಳೆ ಹಾಕಬೇಕು, ನಾಡ್ದು.
ನಾಳೆನಾ? ಯಾಕಂತ ಹೇಳಿದ್ರೆ ನೀವು ಆ ವಿಡಿಯೋ ಕೂಡ ಒಟ್ಟಿಗೆ ಸಿಕ್ಕಿದ್ರೆ ಅದು ಒಟ್ಟಿಗೆ ನಮ್ಗೆ ಹಾಕ್ಬೋದು ಅಂತ ಹೇಳಿ.
ಹ್ಞೂ, ಕಳಿಸ್ತೀನಿ ನಿಮಗೆ.
ಹಾ ಸರಿ ಸರಿ, ಆಯ್ತು ಆಯ್ತು ಆಯ್ತು. ಹಾ,
ನಾನೊಂದು ಸೌಜನ್ಯ ಹೋರಾಟಗಾರ.
ಸೌಜನ್ಯ ಹೋರಾಟಗಾರ.
ಹಾಂ, ಯಾವಾಗ ಸಂತೋಷ್ ರಾವ್ ಅವರು ನಿರಪರಾಧಿ ಆದ್ರು ಅಂತ ಗೊತ್ತಾದ್ಮೇಲೆ ನಾನು ಅವತ್ತಿಂದನೇ ಈ ಹೋರಾಟದಲ್ಲಿದ್ದೀನಿ, ಸೌಜನ್ಯ ಪರ ಹೋರಾಟದಲ್ಲಿ.
ಹಾ ಹಾ ಹಾ
ಈ ಥರ ಅನ್ಯಾಯ ಆಗಿದೆ ಸರ್ ನನಗೆ.
ಹಾ
ಯಾಕೆಂದ್ರೆ ನಾನು ಸ್ವಸಹಾಯ ಸಂಘದಲ್ಲಿ, ಧರ್ಮಸ್ಥಳ ಸಂಘ ಅದರಲ್ಲಿ ಇದ್ದೆ, ಒಂದು 4 ವರ್ಷ ಆಯ್ತು.
ಹಾ ಹಾ
ಆದ್ರೆ ಈ ತರ ನಾವು ಒಂದು ಬಡವರಾಗಿ ಈ ತರ ಅನ್ಯಾಯ ಆಗ್ಬಿಟ್ಟಿದೆ ನನಗೆ, ಅಂದ್ರೆ ಲಾಯರ್ ಇಂದ.
ಹ್ಮ್. ಇಲ್ಲ, ನಿಮ್ಗೆ ನ್ಯಾಯ ಅಂತ ಖಂಡಿತ ಸಿಗ್ತದೆ, ಖಂಡಿತ ಸಿಗ್ತದೆ, ಗೊತ್ತಾಯ್ತಾ?
ಹಾ ಹಾ
ಸೌಜನ್ಯ ಹೋರಾಟಗಾರರಂದ್ರೆ ಎಲ್ಲರೀಗ ಅದೇ ತರ ನಮ್ಮನ್ನು ಒಂದು ತರದಲ್ಲಿ ನೋಡ್ತಾ ಇದ್ದಾರೆ ಅವ್ರು, ಗೊತ್ತು ನಮ್ಗೆ.
ಹೌದು ಹೌದು ಸರ್.
ಆಯ್ತಾ? ನೀವು ಇದರ ಬಗ್ಗೆ ಚಿಂತೆ ಮಾಡಬೇಡಿ, ನಾವು ಅದಕ್ಕೆ ಇದು ಮಾಡ್ತೇವೆ, ಆಯ್ತಾ?
ಹಾಂ ಹಾಂ, ಓಕೆ ಸರ್.
ಹಾ ಸರಿ, ಓಕೆ Okay okay.
ಇದೊಂದು.